ಮಾನ್ಯ ವೀಕ್ಷಕರೇ ನಮಸ್ಕಾರ. ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆದರದ ಆತ್ಮೀಯ ಸ್ವಾಗತ. ನಾನು ಸೈಯದ್. ಇವತ್ತಿನ ಮಹತ್ವವಾದ ಒಂದು ಅಚ್ಚರಿಯ ಅದ್ಭುತ ಸುದ್ದಿ ಕೊಡ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಪಾಮಲದಿನ್ನಿ ಗ್ರಾಮದ ಶ್ರೀಮತಿ ಕಮಲವ್ವ ಬಸವಣ್ಣಿ ಇಂಗಳಗಿ ಅಂತ ಒಬ್ಬ ಹೆಣ್ಮಗಳು ತನಗಾದ ತೊಂದರೆ, ರಮೇಶ್ ಜಾರಕಿಹೊಳಿಯವರ ಕ್ಷೇತ್ರದ ಮತದಾರ ಆಕೆ. ಪಾಪ ಆಕೆಗೆ ಒಂದು ರೇಷನ್ ಕಾರ್ಡ್ ಸಲುವಾಗಿ ಮತ್ತು ಒಂದು ಮನೆ ಹಾಕಿದ ಸಲುವಾಗಿ ಯಾವ ರೀತಿ ಆಕೆಗೆ ತೊಂದರೆ ಕೊಟ್ಟಿದಾರಂದ್ರೆ ಅದನ್ನ ನೀವು ಸ್ವತಃ ಆಕೆಯ ಬಾಯಿಂದ ಕೇಳಬಹುದು. ವೀಕ್ಷಕರೇ, ಈಗ ನೋಡಿ ನಾನು ಮಾತಾಡ್ತೀನಿ. ಕಮಲವ್ವ ಅವರೇ, ನಿಮ್ಗೆ ಯಾವ ರೀತಿ ತೊಂದರೆ ಕೊಟ್ರು?
ಯಾವ ರೀತಿ ಅಂದ್ರೆ ಈಗ ಇಪ್ಪತ್ತು ಇಪ್ಪತ್ತೈದು ವರ್ಷ ಆತ್ರಿ. ನಾವು ಇಷ್ಟೆಲ್ಲ ಮುಪ್ಪಾದ್ರೂ ಒಂದು ಗೋರ್ಮೆಂಟದ್ದು ಒಂದು ಅಕ್ಕಿಗಳು ನಮ್ಮ ಬಾಯಾಗಿಲ್ಲ, ಅವ್ರದ್ದು ಏನೂ ನಮಗೆ ಸ್ವಾರ್ಥಕ್ಕಿಲ್ಲ. ಇಷ್ಟೆಲ್ಲ ಆದ್ರೂ ಈಗಾರ ಒಂದು ಮನೆ ಹಾಕ್ಯಾರ ಅಂತೇಳಿ ನಾವು ವಿಚಾರ ಮಾಡ್ರು ಮಗನ ತೊಗೊಂಡು ದವಾಖಾನೆ ಕೂತನ್ರಿ ನಾ. ಇವತ್ತು ತೇಪ್ರ ನಾಳೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ರೆ ನಿನಗೆ ಮಣಿ, ಇಲ್ಲ ಅಂದ್ರೆ ಇಲ್ಲ ಅಂದ್ ಬಿಟ್ರಿ. ಅವ್ರು ಇಲ್ಲ ಅಂತ ಟೈಪಿಗೆ ನನ್ನ ಮಗನ ದವಾಖಾನಿಗೆ ಬಿಲ್ ತುಂಬಾಕ ರೊಕ್ಕ ಇಲ್ಲ, ನಿಮ್ಮ ಮಣಿ ನೀವು ಕೂಡಿ ಅತ್ತ ಹೋಗ್ಬಿಡ್ರಿ. ನಾ ನಾಲ್ಕು ಸಾವಿರ ಕೊಟ್ಟು ತಾಡಪತ್ರಿ ಬಡ್ದನ್ರಿ ಈಗ. ಏನ್ರಿ ಇನ್ನೂ ನನಗೆ ಮಣಿ ನಾ ಅದನ್ನ ಏನು ವಿಚಾರ ಮಾಡಿಲ್ರಿ. ನನ್ನ ಸಾರು ಜನಕ ನನ್ನ ಸಾಲಿ ಮಕ್ಕಳಿಗೆ ಏನು ಅನ್ಯಾಯ ಆಗತೈತ್ಲ ಅದಟ್ಟ ನನಗೆ ಬೇಡ್ಕೊಳತ್ತನ್ರಿ. ಈಗ ನಾ ಏನು ಬೇಡ್ಕೊತನಂದ್ರ ಬ್ರಿಜ ಹಾದಿ ಆದ ಆದ ನಂತರ ಈಗ ಮಕ್ಕಳ ಗೋಳ ಕೇಳವ್ರ ಯಾರ್ರಿ? ಯಾರು ಕೇಳ್ಬೇಕು ಇದನ್ನ ಹೇಳ್ರಿ ನನಗ. ಆದಾತ್ರಿ ಅಲ್ಲಿ ಕೂಪನ್ ಕಾರ್ಡಿಗೆ ಹೋದಗೈಲೆ ಹ್ಞೂ ಎರಡು ಸಾವಿರ ಕೊಡು ಬಿಡ್ತನಂತಾರ್ರಿ Ration card.
ರೇಷನ್ ಕಾರ್ಡ್.
ಈಗ ಇಲ್ಲಿ ಅಲ್ಲಿ ಹೋಗಿ ತಯಾರಾಗಿರ್ತೈತ್ರಿ, ಇನ್ನು ನಾಲ್ಕು ದಿನ ಬಿಟ್ಟು ಬಾ, ಎರಡು ಸಾವಿರ ಎಲ್ಲಿದ್ ಕೊಡ್ಬೇಕ್ರಿ ನಾವ? ಸರು ಸಾಧಾರಣ ಪಾಮಲ್ಲಿದೀನಿ ಊರಾಗ ಕೂಪನ್ ಇಲ್ದವ್ರು ಎಷ್ಟು ಅದಾರ ಅನ್ನೋದು ವಿಚಾರ ಮಾಡ್ರಿ. ಬಡವ್ರನ್ನ ಅದಾರ್ರಿ ಮತ್ತ ಬ ನನ್ನಂತ ಬಡ ಜನ್ರನ ಕೂಪನ್ ಇಲ್ಲ ಒಂದೇದ್ರಿ. ನನ್ನಂತ ಗುಡ್ಲಾಗನ ಎಷ್ಟು ಜನ ಐತಿ ನೋಡ್ರಿ. ಮತ್ತೆ ಇನ್ನೂರವ್ರ ಮನಿ ಮುಂದೆ ಅಡ್ಡಾಡಿ ನೋಡ್ರಿ.
ಇದನ್ನೆಲ್ಲ ಯಾರು ತೊಂದರೆ ಕೊಡ್ತಾರ?
ಇವ್ರಾರಿಲ್ಲ ಮತ್ತ ರಮೇಶನ jarkiholi ಅವ್ರ ಮೆಂಬರ್ಗಳ ಇವ್ರಾರಿಲ್ಲ.
ಮೆಂಬರ್.
ಮತ್ತೆ ಊರಾಗ ಚಂದ ಇಲ್ಲ, ಚಾಯ್ ಇಲ್ಲ. ಅದನ್ನ ನಾವು ಎಲ್ಲಿ ನೋಡಿ ಯಾರು ಯಾರ ಮುಂದೆ ತೋಡ್ಕೊಳ್ಳೋಣ್ರಿ?
ಹ್ಮ್
ಹಾ, ಮತ್ತ ಮನಿಗೆ ಆರ ಏಳ ಓಟಟ್ಟ ಹಾಕ್ಸ್ಕೊಳಕ್ ಬರ್ತಾರ್ರಿ ಇವ್ರ.
ಮತ್ತೆ ಎಮ್ ಎಲ್ ಎ ಅವ್ರ ಆಫೀಸ್ಗೆ ಹೋಗ್ಲಿಲ್ಲ ನೀನು?
ಅಪ್ಪೀಸ್ ನಾವು ನೋಡಿಲ್ರಿ, ಹೋಗಿಲ್ಲ.
ಹ್ಮ್
ಆದ್ರೆ ಇಲ್ಲೇ ಬಂದ್ ಹೇಳ್ದಾಗ ನಾವು ಒಂದ್ ನಾಲ್ಕೈದು ಮಂದಿ ಕೂಡಾಟ ಏನಾರ ಬಂದಾರ ಇವ್ರು ಅಂಬಿ ಅವ್ರ ಅನ್ನಾರ ಅದು ಬಂದ್ ಹೇಳ್ದಾಗ ಹೊಂಟಿದ್ರು ನಾವ.
ಹ್ಮ್
ನಾವೆಲ್ಲ ಹೇಳ್ಕೊಂಡ್ ಹೋತಲ್ ಗಿರೋಣದಿಂದ ಇತ್ತ ತಿರ್ವ್ಯಾಡ್ರಿ.
ಹ್ಮ್
ಅಂದ್ರೆ ನಾವ್ ಏನ್ ಮಾತಾಡುವಂತ ಬಾಯಿಲ್ಲ ಅಂದ್ರೆ ನಮ್ಮ ನಾರ್ತಾವ ಹೊಲಸ್ ಗಗ್ಗ ದೊಡ್ಡ ಮಂದಿ ಅಟ್ಟ ಮಾತಾಡ್ದಿರ್ತೈತೇನ್ರಿ?
ಹ್ಮ್ ಹ್ಮ್
ಇರ್ತೈತ್ರಿ. ನಮ್ಮ ಹಸನ್ ಇರೋದಿಲ್ರಿ.
ಹ್ಮ್
ಮತ್ತೆ ಕೇಳಾಕ್ ಹೋಗೋರ್ನು ಹೋಗೋಡಂಗಿಲ್ರಿ. ಮತ್ತೆ ಹೊಳ್ಳಿ ಅವ್ರು ಬಂದ್ ಏನ ಎಂತ ಕೇಳಾಕು ತಯಾರಿಲ್ಲ ಅಂದ್ರೆ ನಾವ್ ಯಾರನ್ನ ಕೇಳ್ಬೇಕ್ರಿ?
ಹ್ಮ್
ಯಾರನ್ನ ಕೇಳಬೇಕು?
ಇಷ್ಟು ಅನ್ಯಾಯ ಆದ್ರೂ ಅವ್ರು ಸುಮ್ಮ ಕೂತಾರಂದ್ರ ನಾವ್ ಯಾರನ್ನ ಕೇಳ್ಬೇಕ್ರಿ?
ಈಗ ಸತೀಶ್ ಅವ್ರು ನಿನ್ನ ಮನೆಗೆ ಬಂದಿದ್ರಲ್ಲ, ಕೆರಿ ತೋರ್ಸ್ಲಕ, ಅವಾಗ ಏನ್ ಹೇಳಿದ್ರು ಸತೀಶ್ ಜಾರಕಿಹೊಳಿ ಅವರು?
ಹಾ, ನನ್ನ ಮನೆಗೆ ಬಂದಿರ್ರಿ. ಹ್ಞೂ, ಅವ್ರು ಏನ್ ಹೇಳ್ರಂದ್ರ, ಈ ಬ್ರಿಜ ಹಾದಿ ನನ್ನ ಕಡೆ ಬಿಟ್ಟು ಕೊಡಮ್ಮ ನೀನು, ನನಗ ನೂರಕ್ಕೆ ನೂರು ಭರವಸೆ ಕೊಟ್ಟಾರ, ಭರವಸೆ ಕೊಟ್ಟದಾರಿಲ್ಲೋ, ನಾ ಫುಲ್ ಖುಷಿ ರೀ.
ಹ್ಮ್ ಮಾಡಿಕೊಡ್ತಾನ ಅಂತ ಹೇಳಿದ್ರು. ಹ್ಮ್ ಅದರಿಂದ ನೀ ಖುಷಿ ಇದ್ದಿ? ಹ್ಮ್
ನನ್ನ ಜನಕ್ಕೆ ನಾನು ಪಾಮಲದಿನ್ನಿ ಊರಾಗ ಬಡವ್ರಿಗೆ ಖುಷಿ ಆಗ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್
ನನಗೆ ಒಬ್ಬಾಕಿಗೆ ಬೇಡ, ನನಗೆ ಒಬ್ಬಾಕಿಗೆ ಬೇಡ, ನನ್ನ ಜನರಿಗೆಲ್ಲ ಖುಷಿ ಆಗ್ಬೇಕು.
ಹ್ಮ್
ಮುಂದ ಈಗ ಅವ್ರು ಭರವಸೆ ಕೊಟ್ಟದಾರಂದ್ರ ನಾವೊಂದು ತಪ್ಪು ಮಾಡಂಗಿಲ್ಲ, ತಡಿ ಮಾಡಂಗಿಲ್ಲ.
ಹ್ಮ್
ನಾ ಕಾಂಗ್ರೆಸ್ ಪರ್ಸ್ಕ ನನ್ನ ನಾಲ್ಕು ಮಂದಿನ ತಗೊಂಡು ನಾ ಊರೂರ ಪರಿಚಾರಕ್ಕೆ ನನ್ನ ಮನಿ ಊಟ ಉಂಡು ನಾ ದುಡಿಯಕ್ಕೆ ನೋಡ್ರಿ.
ಹ್ಮ್ ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಸಕ್ಕೆ.
ನಾ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಕ್ಕಿ
ಹ್ಮ್ ಎಲ್ಲ ನಿನ್ನ ಮಂದಿ ಹೆಣ್ಮಕ್ಳನ್ನೆಲ್ಲ ಕೂಡ್ಸೋರು.
ಎಲ್ಲ ಕೂಡ್ಸ್ಕೋರಕಿನ.
ಹ್ಮ್ ಲಕ್ಕನ್ ಜಾರಕಿಹೊಳಿ ಪರ ಪ್ರಚಾರ ಆಗೋದು.
ಲಕ್ಕಣ ಜಾರಕಿಹೊಳಿ ಪರಕಾಗಿ ಅವ್ ಎಟ್ಟು ಕೇತ್ರದಲ್ಲ ಅಟ್ಟು ಕೇತ್ರಕ್ಕೆಲ್ಲ ನನ್ನ ಮನಿ ಊಟ ಉಂಡು ನಾ ದುಡಿಯಕ್ಕಿ ಐತ್ರಿ.
ಹ್ಮ್ ಹ್ಮ್
ನನಗೆ ಯಾರು ಮುಲಾಜದಾಗಿಲ್ರಿ, ನಾ ಯಾರು ಬಿಡದಾಗೂ ಇಲ್ಲ.
ಹ್ಮ್
ನಾವು ಮಂದಿಯಲ್ಲಿ ಕಸ ತೆಗೆದು ನಾವು ಹೊಟ್ಟೆ ತುಂಬ್ಕೊಂಡು ಆಯ್ತಾರ್ಕೊಂಡ್ ಪಗಾರ ಕೊಡ್ತಾರೋ, ಕಾಮಗ ಸಂತಿ ಮಾಡ್ಕೊಂಡು ಮಕ್ಳ ಮೊಮ್ಮಕ್ಳ ಆರಾಮದು ನಾವು, ಆರಾಮದು ನಾವು.
ಹ್ಮ್ ಹ್ಮ್
ನಾವು ಯಾರ ಮುಲಾಜು ನಮಗೆ ಬೇಕಾಗಿಲ್ಲ. ಇದು ಒಂದು ಸಲ ಮಾತ್ರ ನಮ್ಮ ಲಕ್ಕನನ್ನ ಜಾರಕಿಹೊಳಿನ ತಂದು ತೀರ್ಬೇಕು ಅನ್ನೋದು ನಮ್ಮ ಊರು ದುರ್ಗಣ್ಣ ಆಶೀರ್ವಾದದಿಂದ ನಮ್ಮ ಆಸೆ ಐತಿ.
ಹ್ಮ್ ಒಟ್ಟು ಹೊಸ ಎಮ್ ಎಲ್ ಎ ಬೇಕು ನಿಮ್ಗೆ.
ಆ ಹಿಡ್ದು ಮಾವಿನಕಾಯಿ ಉಪ್ಪಿನಕಾಯಿ ತಿಂದ ಬಾಯಿ ಸೌಳ ಆತ್ರೆ, ಇನ್ನು ಎಲ್ಲಿ ಉಪ್ಪಿನಕಾಯಿ ಅಂತ ನೋಡವ್ರನ್ನಾರಿ ನಾವು.
ಹ್ಮ್ ಹ್ಮ್
ಇದಕ್ಕೆ ಏನು ತೀರ್ಮಾನ ರೀ?
ಹ್ಮ್
ಹ್ಞೂ, ಊರೊಳಗೆ ಹಣಿಕೆ ಹಾಕಿ ನೋಡಿಲ್ಲ ಅಂದ್ರೆ ನೋಡವ್ರ ಯಾರು?
ಹ್ಮ್
ಈಗ ಮನಿಗೆ ಒಬ್ಬೊಬ್ರು ಹಿರಿಯರು ನಾವ್ರೆ.
ಹ್ಮ್
ಈಗ ನಮ್ಮ ಗೋಕಾಕ್ ಕ್ಷೇತ್ರಕ್ಕೆ ಹಿರಿಯರು ಯಾರ್ರಿ?
ಹ್ಮ್ ಜಾರಕಿಹೊಳಿ.
ನಮ್ಮ ರಮೇಶ್ ಅಣ್ಣ ಜಾರಕಿಹೊಳಿ ಅವ್ರಿ.
ಹ್ಮ್
ಮತ್ತು ಈಗ ನಮ್ಮ ಬಡವ್ರ ಕಷ್ಟ ನಷ್ಟ ಅವ್ರು ನೋಡ್ಬೇಕ್ರಲ್ಲ, ನೋಡ್ಬೇಕು ನೋಡ್ಬಾರ್ದು ಒಂದು ಹೇಳ್ರಲ್ಲ.
ಹ್ಮ್ ನೋಡ್ಬೇಕು.
ಹಾಂ, ಈಗ ನಾವು ಮನ್ಯಾಗ ಸ್ವಸ್ತ್ಯಾರ ಅದಾರ ಅಂದ್ರೆ ಐತಿಲ್ಲ, ನಾವು ಹಿರಿಯರು ನೋಡ್ತಿಲ್ರಿ ಹೊಳ್ಳೆ, ಹಂಗೆ ನಮ್ಮನ್ನು ಹೊಳ್ಳಿ ನೋಡ್ಬೇಕಾಗಿತ್ತು ಅವ್ರ, ಹೊಳ್ಳಿ ನೋಡ್ಬೇಕಾಗಿತ್ತು ಇಲ್ಲ.
ಹ್ಮ್ ಹ್ಮ್
ಮುಂದೆ ಇಲ್ಲಿ ಇಟ್ಟವ್ರನಾರ ಆ ಜನರು ಹೆಂಗೆ ಅದಾರು ಏನ ಅವ್ರನ್ನ ಕೇಳ್ಬೇಕ್ರಲ್ಲ, ವಿಚಾರ ಮಾಡ್ಬೇಕ್ರಲ್ಲ, ಕರಿಸಿ ಕೇಳ್ಬೇಕು ಕೇಳ್ಬಾರ್ದು ನೀವೇ ವಿಚಾರ ಮಾಡ್ರಿ.
ಹ್ಮ್
ನಾನು ಹುಚ್ಚಿದ್ದಂಗೆ ಅದನ್ರಿ.
ಅವ್ರು ಒಟ್ಟು ಮನೆಗಳಿಗೆ ದುಡ್ಡು ಕೇಳೋದು, ರೇಷನ್ ಕಾರ್ಡ್ ಮಾಡಕ್ಕೆ ದುಡ್ಡು ಕೇಳೋದು, ಹ್ಮ್
ಎಲ್ಲದಕ್ಕೂ ಪ್ರತಿ ಒಂದಕ್ಕೆ ಪಂಚಾಯತ್ಯಾಗ ಒಂದು ರವಾಸಿ ಬೇಕಾಕೈತಿ ಅಂದ್ರೆ ಇಪ್ಪತ್ತು ರೂಪಾಯಿ ಹ್ಞೂ ಏಡ ಇಲ್ಲಿ.
ಹ್ಮ್
ಅವು ಇಪ್ಪತ್ತು ಇಲ್ಲ ಅಂದ್ರೆ ಆತ ನಾ ಇನ್ನೊಂದು ಎರಡು ದಿನ ಬಿಟ್ಟು ಬರೋದು. ಅಲ್ಲಿ ಮುಂದೆ ಸಾಲಿ ಹುಡುಗರಿಗೆ ಒಂದು ತೊಂದರೆ ಹಿಡ್ದೈತ್ರಿ, ಅವಾಗ ಏನು ಮಾಡ್ಬೇಕು?
ಹ್ಮ್ ಈಗ ನಿಂದ ಅಂತಿಮ ತೀರ್ಮಾನ ಏನಮ್ಮ? ಏನ್ ಮಾಡವಳು ಈಗ ಮುಂದೆ?
ಮುಂದೆ ಏನಿಲ್ರಿ, ನಮಗಿದೆಲ್ಲ ಬದಲಾವಣೆ ಆಗ್ಬೇಕು, ನಮಗೆ ಬದಲಾವಣೆ ಆಗ್ಬೇಕು, ನಮ್ಮ ಊರು ಸುಧಾರಿಸ್ಬೇಕು, ಇಷ್ಟ ನಮಗೆ.
ಹ್ಮ್ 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 ಹ್ಮ್
ಹೆಂಗ್ರಿ ನಾವು ಕಸ ತೆಗೆದು ಹೊಟ್ಟೆ ತುಂಬಿಸ್ಕೊಂಡು ಏನು ಬಿಟ್ಟಿಲ್ಲ, ಅದ ಅದು ಯಾರಪ್ಪಗೂ ಬಿಟ್ಟಿಲ್ಲ, ಅದನ್ನ ನಾ ಕೇಳತ್ತಿಲ್ಲ.
ಅಂದ್ರೆ ಹ್ಮ್ ಹ್ಮ್
ನಮ್ಮ ಊರೊಳಗೆ ಯಾರು ಚಪ್ಪರದಾಗ ಅದಾರು, ಯಾರು ಒಂದು ಸೌ ಸೌಕರ್ಯ ಆಗದಾರು, ಅದನ್ನೆಲ್ಲ ನೋಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ನೋಡ್ಬೇಕು ಯಾರಾಗೈತ್ರಿ ಹೇಳ್ರಿ ನನಗೆ, ಯಾರು ನೋಡ್ಬೇಕಾಗಿತ್ರಿ?
ಹ್ಮ್ ಹ್ಮ್ ಎಮ್ ಎಲ್ ಎ ಅವರು.
ಹಾಂ, ನಾ ಹೇಳ್ದೇನಲ್ಲ, ನೀವೇ ಕೇಳಿ ನನಗೆ ಹೇಳ್ರಿ.
ಅಲ್ಲಿ ಎಮ್ ಎಲ್ ಎ ಅವ್ರ ಕಡೆ ಒಂದ್ಸಾರಿನೂ ಹೋಗ್ಲಿಲ್ಲ ಆಫೀಸ್ಗೆ?
ಅಲ್ಲಿ ಆಫೀಸ್ ನಾವು ನೋಡೇ ಅಲ್ರಿ, ಅಲ್ಲಿ ಹೋಗ್ಬಿಡ್ದ ಮಾತು ಅಲ್ಲಿ ಇರತ್ತಾರ ರೀ, ಅವ್ರ ಆಫೀಸ ನಾವು ನೋಡಿಲ್ಲ.
ಹ್ಮ್ ಹ್ಮ್
ನಮ್ಮ ಕಸ ತೆಗಿಯೋರಿಗೆ ಆಫೀಸ್ ಏನು ಗೊತ್ತಾ?
ಹ್ಮ್ ಅಲ್ಲ, ಅಲ್ಲಿ ಹೋದಾಗ ಯಾರು ಸಿಗ್ಲಿಲ್ಲ, ಯಾರು ಓಡಿಸ್ರ ಅಂತ ಹೇಳಿದ್ದಲ್ಲ ಒಮ್ಮೆ?
ಅಲ್ಲಿಲ್ರಿ, ಇಲ್ಲೇ ನಮ್ಮ ಪ ನಮ್ಮ ಪಂಚಾಯತಿಗೆ ಬಂದಾಗ್ರಿ ಅದು.
ಹಾ ಹಾ ಎಮ್ ಎಲ್ ಎ ಅವ್ರು ಬಂದಿರಲ್ಲಿ.
ಅಲ್ಲಿಲ್ಲ ಹೋಗಿಲ್ರಿ ನಾ, ಆಫೀಸ್ ಎಲ್ಲಿ ಐತೆ ಅನ್ನೋದು ನೋಡಿಲ್ರಿ ನಾ. ನಮ್ಮ ಅಂಬಿರಾವ್ ಅನ್ನಾರ ಅದು ಬಂದಿರ್ರಿ, ದೊಡ್ಡ ಅನ್ನಾರು ಬಂದಿರ್ಕಿಲ್ಲ.
ಹಾ ಹಾ ಹ್ಮ್
ಅಂಬಿರಾವ್ ಅನ್ನೋದು ಬಂದಾಗ ನಾವು ಕೂತಿದ್ದು ಅಲ್ಲಿ ಸಂಗಿನವ್ರ ಅಣ್ಣಾರು ಬಂದಾರ ಅಂದ್ಗೆ ನಾವು ಒಟ್ಟು ಅವ್ರಿಗೆ ಏನಾರು ಹೇಳೋಣ ನಡೀರಿ ಅಂತ ಒಂದು ನಾಲ್ಕೈದು ಜನ ಹೋದ್ರು ನಾವು.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರು ನಾಲ್ಕೈದು ಜನ ನಾನು ಹಿಂಬಾಲ್ ಅದಾರ್ರಿ, ಅವ್ರನ್ನೂ ಭೇಟಿ ಮಾಡ್ಸಂದ್ರೆ ಮಾಡಿಸ್ತಾನ.
ಹ್ಮ್ ಹ್ಮ್
ಅಲ್ಲಿ ಏನು ನಿಂತಿರಲ್ಲ ಈ ಕಡೆ ಮಂದಿ, ಇನ್ನು ಇವ್ರು ಬಂದು ಹಾಕ್ರಂದ್ರ ಇದೆಲ್ಲ ಸುದ್ದ ಆಕೈತಿ ಅಂದವ್ರ.
ಹ್ಮ್ ಹ್ಮ್
ನಾವೆಲ್ಲ ಹೇಳ್ಕೊಂಡು ಅಲ್ಲಿ ಏನು ನಿಮ್ಗೆ ಏನು ಬೇಕಾಯ್ತು ಎಲ್ಲ ಮಾಡ್ತು ನಡ್ರಿ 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 ಅಂದವ್ರು ಇತ್ತು ನಮ್ಮನ್ನ ತಿರುಗಿಬಿಟ್ಟಾರ್ರಿ.
ಓಡಿಸ್ಬಿಟ್ರು.
ಹುಚ್ಚನಾಯಿ ತಿರುದಂಗೆ ತಿರುರು ಪರಾಡಿ, ಹುಚ್ಚನಾಯಿ ತಿರುದಂಗೆ ತಿರುರ.
ಹಾ ಹ್ಮ್
ಹೊಳ್ಳಿ ನಾವು ಮನೆ ಕಡೆ ಎಪ್ರೈಟ್ ಎಲ್ಲಿ ಅಣ್ಣಾರ ಮೋತಿ ನೋಡುನು, ನಮಗೆ ಮೋತಿ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಈಗ ಒಟ್ಟು ಎಷ್ಟು ಹೆಣ್ಣು ಮಕ್ಳು ಅದಾರವ? ಎಲ್ಲರೂ ಕೂಡಿ ಏನು ಮಾಡ್ತೀರಿ?
ಈಗ ಐದು ಮಂದಿ ಗಂಡು ಮಕ್ಳಿದ್ರಿ.
ಹ್ಮ್
ಈಗ ಹಿರಿಯಾವ ಒಬ್ಬ ತಿರ್ಕೊಂಡ ಎರಡೂವರೆ ವರ್ಷ ಆತ್ರಿ, ಆರಾಮ ಉಳಿಲಿಲ್ಲ.
ಹ್ಮ್ ಹ್ಮ್ ಉದ್ಯೋಗ ಏನ್ ನಿಂದು?
ಒಂದು ಹೆಣ್ಣು ಒಂದು ಗಂಡ ಐತ್ರಿ ಅವಂಗ. ನಾ ಕಸಕ್ಕೆ ಹೋಗ್ತೀರಿ.
ಕಸ ಹೋಗ್ತಿ.
ಹ್ಞೂ ರೀ,
ಹಾ, ಈಗ ಈಗ ಚುನಾವಣೆ ಬರುವುದಿನ್ನ ಐದು ತಾರೀಕ.
ಹ್ಞೂ ಹಾಂ ರೀ,
ಇನ್ನು ಐದು ತಾರೀಕು ಚುನಾವಣೆ ಬಂದ ಮೇಲೆ ಈಗ ನಿನ್ನ ಕೆಲಸ ಆಗ್ತಾವ ಅಂತ ಹೇಳಿ ನಿನಗೆ ಭರವಸೆ ಐತಿ?
ಹ್ಞೂ ರೀ. ನನಗೆ ಭರವಸೆ ನೂರಕ್ಕೂ
ಸತೀಶ್ ಜಾರಕಿಹೊಳಿ ಮೇಲೆ, ಲಕ್ಕನ್ ಜಾರಕಿಹೊಳಿ ಮೇಲೆ ಭರವಸೆ ಐತಿ ನಿನಗೆ?
ಅವು ಅವರಿಬ್ಬರು ಅಣ್ಣ ತಮ್ಮನ ಮ್ಯಾಲೆ ನೂರಕ್ಕೆ ನೂರು ಗ್ಯಾರಂಟಿ ನನಗೆ ಭರವಸೆ ಐತ್ರಿ.
ಹ್ಮ್ ಆ ಭರವಸೆ ಆಧಾರ ಮೇಲೆ ಈಗ ಅವ್ರ ಪರವಾಗಿ ಪ್ರಚಾರ ಮಾಡಾಕಿ
ಅವ್ರ ಪರವಾಗಿ ನಾನು ಇಂದು ಇವತ್ತು ನನ್ನ ಉಪವಾಸ ಆದ್ರೂ ದುಡಿಯಕ್ರಿ ನಾನು.
ದುಡಿದು ಆಮೇಲೆ ಅವ್ರನ್ನ ಆರಿಸ್ತಾರ ಆಕಿ.
ಆರಿಸ್ತಾರ ಅವ್ರು.
ಆಮೇಲೆ ಅವ್ರದ್ದು ಆರಿಸಿ ಬಂದ್ಮೇಲೆ ಅವ್ರ ಕೆಲಸ ಮಾಡ್ತಾರ.
ಹಾಂ ಮಾಡ್ತಾರ್ರಿ ಅವ್ರು, ನೂರಕ್ಕೆ ನೂರು ಮಾಡ್ತಾರ್ರಿ.
ಹಾ ಹ್ಮ್
ಈಗ ಅಲ್ಲಿ ಸತೀಶನ್ ಅದಾನ್ರಲ್ಲ, ಮಾಯಿನ ಹೆಣ್ಗಂಡಿಗೆ ಹೋಗಿದ್ದಿರಿ ಆ ಕ್ಷೇತ್ರಕ್ಕೆ.
ಹ್ಮ್
ನಿಮ್ಗೆ ಎಮ್ ಎಲ್ ಅವ್ರು ಯಾರು ಅದಾರ್ರಿ ಅಂತ ಕೇಳೋರು ನಾವು.
ಹ್ಮ್ ಹ್ಮ್ ಹ್ಮ್
ಇವ್ವ ಸತೀಶ್ ಅನ್ನ ಅದಾನ ಇವ್ವ, ನಮಗೇನು ಕೊರತೆ ಇಲ್ಲ ಇವ್ವ, ಭಾಳ ನಮಗೆ ಹೆಚ್ಚಿನ ಮನುಷ್ಯ ಅದಾನ, ಯಾರಿಗೂ ಒಂದು ಏನೂ ಅನ್ಯಾಯ ಮಾಡಿಲ್ರಿ ನಾವು.
ಹ್ಮ್
ಅಲ್ಲೆಲ್ಲ ಕೇಳ್ಕೊತದ್ರು ನಾವು ಹೆಣ್ಗಂಡಿಗೆ ಅಡ್ಡಾಡೋಳಿದಾಗ.
ಹ್ಮ್ ಹ್ಮ್
ಮತ್ತು ಇದ್ರ ಹೆಚ್ಚಿಗೆ ಏನು ಬೇಕಾಯ್ತು, ನಮಗೂ ಹಿಂಗೆ ಮಾಡ್ತಾನಂತ ನಾವು ನಂಬಿದ್ವು ನೋಡ್ರಿ. ನಮಗೆ ಭರವಸೆ ನೂರಕ್ಕೆ ನೂರು ಐತ್ರಿ.
ಹ್ಮ್ ಹ್ಮ್ ಆಯ್ತಾ, ಆಯ್ತು.
ಹ್ಞೂ.
ವೀಕ್ಷಕರೇ ನೋಡಿ, ಕಮಲವ್ವ ಬಸವಣ್ಣಿ ಇಂಗಳಗಿ ಸಾಕಿನ ಪಾಮಲದಿನ್ನಿ ತನ್ನ ಮನದಾಳದ ಮಾತನ್ನು ಹೇಳಿದ್ದಾರೆ. ಶಾಸಕರ ಬೆಂಬಲಿಗರಿಂದ ಆಕೆಗೆ ಆದಂತ ದೌರ್ಜನ್ಯ ಬಗ್ಗೆ. ಆಕೆಗೆ ರೇಷನ್ ಕಾರ್ಡ್ಗೋಸ್ಕರ ಪಂಚಾಯಿತಿಗೆ ಹೋಗಿ ಅವರ ಅಹವಾಲುಗಳನ್ನು ಸ್ವೀಕರಿಸಲಿಕ್ಕೆ, ಆ ಅಹವಾಲವನ್ನು ತೆಗೆದುಕೊಂಡು ಹೋಗಿ ಆ ಪಂಚಾಯಿತಿಗೆ ದಾಖಲು ಮಾಡಲಿಕ್ಕೆ ಹೋದರೆ ಅವರನ್ನ ಬೆದರಿಸಿ ಓಡಿಸಿ ಕಳಿಸಿದ್ದು ಇದೊಂದು ವಿಶೇಷ ವರದಿ. ಇವತ್ತು ನಮ್ಮ ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಲಗಡೆ ಇರುವಂತಹ ಬಟನ್ ಅನ್ನ ಆನ್ ಮಾಡಿ. ವೀಕ್ಷಕರೇ, ಇವತ್ತಿನ ಇದು ಈ ಕಮಲವ್ವ ಬಸವಣ್ಣಿ ಇಂಗಳಿಗೆಯ ಮನದಾಳದ ಮಾತುಗಳನ್ನ ನೀವು ನೇರವಾಗಿ ನಮ್ಮ ಚಾನೆಲ್ ಮುಖಾಂತರ ವೀಕ್ಷಿಸಬಹುದು. ವೀಕ್ಷಕರೇ ನಮಸ್ಕಾರ.